ಆ, ವಿಜಯ್ ಸರ್ಗೆ ಹಾಡು ಬರೆಯೋದು ತುಂಬ ಡಿಫ್ರೆಂಟ್ ಆ್ಯಕ್ಚುಲಿ. ಯಾಕಂದರೆ ನನಗೆ ನಿದ್ದೆ ಅಂದರೆ ತುಂಬ ಇಷ್ಟ. ಹತ್ತು ಗಂಟೆಗೆ ಮಲ್ಗ್ಬಿಡೋದು. ಹತ್ತು ಗಂಟೆ ಮೇಲೆ ಯಾರು ಫೋನ್ ಮಾಡಿದ್ರು ನನಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಬಟ್ ಹನ್ನೆರಡು ಗಂಟೆ, ಒಂದು ಗಂಟೆ ಏನಕ್ಕೆ ಅಂದರೆ, ಎಲ್ಲೋ ಹೋದ್ರಂತೆ, ಯಾರೋ ಸ್ಟೂಡೆಂಟ್ಸ್ ಹತ್ರ ಮಾತಾಡಿದ್ರಂತೆ, ಯಾವುದೋ ಒಂದು ಪದ ಕೇಳಿಸ್ತಂತೆ. ಈ ಪದ ಚೆನ್ನಾಗಿದೆ ನೋಡಿ, ಸೈಕ್ ಸೈಕ್ ಅಂತ ಮಾತಾಡ್ತಾರೆ ಸ್ಟೂಡೆಂಟ್ಸ್ ಎಲ್ಲ, ಎಷ್ಟು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಒಂದೊಂದು ಪದಗಳು, ಒಂದೊಂದು ಪದಗಳು ಹುಡುಕಿ ಇಂಥ ಫೋನ್ಗಳು ಒಂದು ಹತ್ತು ಮಾಡಿರ್ಬೋದು ಅವರು. ಇಷ್ಟು ಹಪಾಹಪಿ ಹಪಾಹಪಿ ಅಂತೀನಿ ನಾನು ಅದನ್ನು. ಯಾವ ಡೈರೆಕ್ಟರು ನಾನು ನೋಡಿಲ್ಲ. ಯಾವ ಒಬ್ಬ hero, already settled hero, director ಆಗಿದ್ದಾರೆ, ಆರಾಮಾಗಿ ಇರ್ಬೋದು, ನಂತರ ಹತ್ತು ಗಂಟೆಗೆ ಮಲ್ಕೋಬೋದು, ಆದ್ರೆ ಮಲ್ಕೊಳ್ಳಲ್ಲ. ಅದನ್ನ ಕೆದಕ್ತಾ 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 ಇರ್ತಾರೆ. ಒಂಥರ ಡಿಗ್ ಡೀಪ್ ಅಂತೀವಲ್ಲ, ಏನೋ ಒಂದು ನಿಧಿ ತೆಗಿತಾರೆ ಅವರು. ನೀವು ಹೇಳ್ದಂಗೆ ಎಲ್ಲ ವಿಷಯಗಳಲ್ಲೂ ಅದು ಅದು ಹಾಡಿನ ವಿಷಯ ನಾನು ಹೇಳ್ತಾ ಇದ್ದೀನಿ, ಬಟ್ ಅದನ್ನು ಇಡೀ ಸಿನಿಮಾದಲ್ಲಿ ಗಮನಿಸ್ಬೋದು. ಒಂದೊಂದು ಕ್ಯಾರೆಕ್ಟರ್ಗೆ ಅವರು ಹುಡುಕುವ ಆರ್ಟಿಸ್ಟ್ಗಳಿರ್ಬೋದು, ಅಲ್ಲಿಂದ ಸೃಷ್ಟಿಸುವ ಸನ್ನಿವೇಶಗಳಿರ್ಬೋದು. ನೋಡಿ, ಸಲಗದಲ್ಲಿ ಆ, ಅದು ಯಾವುದೋ ಸಿದ್ಧಿ ಜನಾಂಗದ ಹಾಡು ಎತ್ಕೊಂಡ್ಬಂದ್ರು, ಇಲ್ಲಿ ಇನ್ನೊಂದು ಯಾವುದೋ ಆಡಿ ಬಾ ಮಗನೇ ಆ ಥರದ್ದು ಇದೆ, ಆ- ಆಮೇಲೆ ರ್ಯಾಪ್ ಇದೆ. ಪ್ರತಿಯೊಂದು ಹಂತದಲ್ಲೂ ಸಿನಿಮಾದಲ್ಲಿ ಏನೋ ವಿಭಿನ್ನವಾಗಿ ಕೊಡಬೇಕು ಅನ್ನೋ ಹಪಾಪಿ ಇಷ್ಟು ನಿಜವಾಗ್ಲೂ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ನಾನು ಈಗಾಗಲೇ ಸಾವಿರ ಸಿನಿಮಾ ವರ್ಕ್ ಮಾಡಿದ್ದೀನಿ, ಎಲ್ಲೂ ನೋಡಿಲ್ಲ. ನಿಸ್ಸಂಶಯವಾಗಿ ಹೇಳ್ತೀನಿ, ಎಲ್ಲೂ ನೋಡಿಲ್ಲ. ಜೊತೆಗೆ ಅದೇ I love you ಕಣೆ ಅಂತ ಒಂದು ಸಾಂಗ್ ಬರ್ಸಿದ್ರು ನನಗೆ. ನನ್ಗೆ ಎಲ್ಲರೂ ಬೈತಿದ್ದಾರೆ, ಶಾಸ್ತ್ರೀಯ ಸಂಗೀತಕ್ಕೆ I love you ಕಣೆ ಅಂತ ಬರ್ದ್ಬಿಟ್ಟು ಕವಿರಾಜ್ ಅದನ್ನ ಹಾಳು ಮಾಡ್ಬಿಟ್ಟಿದ್ದಾರೆ ಅಂತ. ನಾನು ಖಂಡಿತ ಅಲ್ಲ, I love you ಕಣೆ ಮೊದಲೇ ಇತ್ತು ಅದು. ಬೈಬೇಡ, ನನಗೆ ನನಗೆ ಸೇರುವಷ್ಟು ಅವ್ರಿಗೂ ಸೇರಬೇಕು. ಶಾಸ್ತ್ರೀಯ ಸಂಗೀತ ಅದೇನೆ ಅದನ್ನೇ ಅಲ್ಲ, ಅದೇನೆ ಅದೇನೆ ಅದ್ರ ಚಂದ ಆ್ಯಕ್ಚುಲಿ. ಶಾಸ್ತ್ರೀಯ ಸಂಗೀತಕ್ಕೆ ಶಾಸ್ತ್ರೀಯವಾಗಿ ಲಿರಿಕ್ ಬರೆದ್ರೆ ಹತ್ತರಲ್ಲಿ ಹನ್ನೊಂದಾಗುತ್ತೆ. ಶಾಸ್ತ್ರೀಯ ಸಂಗೀತಕ್ಕೆ ಒಂದು ಟ್ರೆಂಡಿ ಲಿರಿಕ್ಸ್ ಬರ್ಸ್ಬೇಕು ಅನ್ನೋ ಕಾನ್ಸೆಪ್ಟೇ ಇದ್ರ ಈ ಸಾಂಗಿನ ಗೆಲುವು. ಈ ಸಾಂಗ್ ಇಷ್ಟಿಷ್ಟ ಆಗಿ ಇಷ್ಟು ವಿಭಿನ್ನವಾಗಲಿಕ್ಕೆ ಕಾರಣನೇ ಅದು. ಆ, ಅದೇ ನನಗೆ ಇಷ್ಟ ಆಗಿದೆ. ನಾನು ಆ ಬೈಗಳನ್ನು ಖುಷಿಯಾಗಿ ಸ್ವೀಕರಿಸಿದ್ದೀನಿ, ತುಂಬ ಖುಷಿ ಇದೆ ನನಗೆ. ಇನ್ನೂ ಬೈ ಬೈ ಅಂದ್ರೆ ಬೈಬೋದು. ಆಮೇಲೆ ಆ, ಆ, ಈ ಕನ್ನಡ ಚಿತ್ರಗಳ ಸ್ಥಿತಿ ಬಗ್ಗೆ ಎಲ್ಲರೂ ಮಾತಾಡಿದ್ರು. ನಾವು ನಿಜ ಅದು ಸ್ವಲ್ಪ ಸ್ವಲ್ಪ ಸಂಕಷ್ಟದಲ್ಲಿ ಇದ್ದೀವಿ. ಮಹಾಭಾರತದ ಕಥೆಯಲ್ಲಿ ನೀವು ಗಮನಿಸಿದಾಗ ಪಾಂಡವರು ಅಥವಾ ದ್ರೌಪದಿ ಸಂಕಷ್ಟದಲ್ಲಿದ್ದಾಗ ಎಲ್ಲ ಟೈಮಲ್ಲೂ ಬಂದು ಕಾಪಾಡಿದ್ಯಾರು? ಯಾರು? ಕೃಷ್ಣ. ಆಮೇಲೆ ಯಾರು ಮೊದಲು ಜಾಸ್ತಿ ಅರಗಿನ ಮನೆಯಲ್ಲಾಗಿರ್ಬೋದು, ವಸ್ತ್ರಾಪಹರಣದಲ್ಲಾಗಿರ್ಬೋದು, ವಸ್ತ್ರಾಪಹರಣ ಭೀಮ, ವಸ್ತ್ರಾಪಹರಣ ಭೀಮ ಅಲ್ಲ, ಆ ಶ- ಶಪಥ ಭೀಮನೇ ಅಲ್ವಾ ಜಾಸ್ತಿ? ಬಹುಶಃ ಈ ಭೀಮ ನಮ್ಮ ಕನ್ನಡ ರಂಗದ ಸಂಕಷ್ಟವನ್ನ ನಿವಾರಣೆ ಮಾಡ್ತಾರೆ ಅಂತ ನನಗೆ ಬಹಳ ಗಟ್ಟಿಯಾಗಿ ಅನಿಸ್ತಾ ಇದೆ. ಅದು ಸಾಧ್ಯ ಆಗ ಆಗ್ಲಿ. ಕನ್ನಡ ಚಿತ್ರರಂಗದ, ಕನ್ನಡ ಚಿತ್ರ ಪ್ರೇಮಿಗಳ ಮತ್ತು ಎಲ್ಲ ಮಾಧ್ಯಮದವರ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.